ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ನೋಡಿ. ನಲ್ಲಿಕಾಯಿ ತಿಂತಾಯಿದ್ದೀನಿ. ಇದನ್ನು ತಂದಿಟ್ಟು ಹತ್ರ ಹತ್ರ ಒಂದು 15 ದಿನದ ಮೇಲೆ ಜಾಸ್ತಿನೇ ಆಯ್ತೇನು, ಒಂದು 20 ದಿನ ಆಯ್ತೇನು. 3 ನಲ್ಲಿಕಾಯಿ ಹಾಗೆ ಚಳಿ ಇತ್ತ, ತಿನ್ನೋಕೆ ಮನಸ್ಸೇ ಬರ್ತಿರ್ಲಿಲ್ಲ. ನಿನ್ನೆಯಿಂದ ಸ್ವಲ್ಪ ಸೆಕೆ ಜಾಸ್ತಿ ಆಗಿದೆಯಾ, ಇದ್ರದ್ದು ನೆನಪಾಯಿತು, ಕಾಣ್ತು ಫ್ರಿಜ್ ಒಳಗೆ. ಹಾಗಾಗಿ ತಿನ್ನೋಕೆ ಶುರು ಮಾಡಿದೆ. ನನ್ನ ಮಗಂಗೆ ಕೊಟ್ಟೆ, ಬಾಯಿಗೆ ಹಾಕೊಂಡ, ಹಿಂಗೆ ಹಿಂಗೆಲ್ಲ ಮೈಯೆಲ್ಲ ಕೊಡ್ಕಕ್ಕೆ ಶುರು ಮಾಡ್ದ, ಬಿಸಾಡ್ದ, ಮತ್ತೆ ಚೂರು ಇಸ್ಕೊಂಡ, ಬಾಯಿ ಹಾಕ್ಕೊಂಡು ಒಬ್ಬಡ್ತಾ ಇದ್ದ. ಅಷ್ಟೊತ್ತಿಗೆ ನಾನು ಕರ್ಕೊಂಡದೆ, ನಿದ್ದೆ ಮಾಡಿದೆ, ಮಲಗಿದ್ದಾನೆ. ನೆಲ್ಲಿಕಾಯಿ ಅಂದ ತಕ್ಷಣ ಸ್ಕೂಲ್ ದಿನಗಳೆಲ್ಲ ನೆನಪು ಬರುತ್ತೆ. 4:30ಗೆ ಸ್ಕೂಲ್ ಬಿಟ್ಟರೆ ನೆಲ್ಲಿಕಾಯಿ, ಕಬ್ಬಳೆ ಹಣ್ಣು, ಆಮೇಲೆ ಬೆಂಬರ್ಲಹಣ್ಣು ಅವನ್ನೆಲ್ಲ ಕುಯ್ಕೊತ ತಿನ್ಕೊತ ಬರ್ತಾ 6 ಗಂಟೆ ಮಾಡ್ತಿದ್ವಿ. ಸ್ಕೂಲ್ ಪಕ್ಕ ಒಂದು ನೆಲ್ಲಿ ಮರ ಇತ್ತು, ಅದಕ್ಕೆ ಹೋಗಿ ಅಡ್ಬಡ್ಕೆ ಹೊಡಿತಿದ್ವಿ. ಇಷ್ಟು ಸಣ್ಣ ಬಿಡವು ಅವನು ಬಿಡ್ತಿಲ್ಲ, ಆದರೂ ಅವು ಸಖತ್ತು ಟೇಸ್ಟ್. ಇವೆಲ್ಲ ಹೈಬ್ರಿಡ್ ಐತೆ, ಅಷ್ಟೇನು ಟೇಸ್ಟ್ ಇರಲ್ಲ. ಕಾಡಲ್ಲಿ ಸಿಗುತ್ತಲ್ಲ ಬೆಟ್ಟದ ನೆಲ್ಲಿಕಾಯಿ, ಅದಂತೂ ಸೂಪರಾಗಿರುತ್ತೆ. ಹುಣಸೆ ಹಣ್ಣು ಅಲ್ಲೊಬ್ಬ ಸ್ಕೂಲ್ ಪಕ್ಕ ನಮ್ಮದೊಬ್ಬರು ಫ್ರೆಂಡ್ ಮನೆ ಇತ್ತು, ಅವನ ಮನೆ ಹುಣಸೆ ಮರ ಇತ್ತು. ಅವ್ರ ಅಜ್ಜಿ ಹುಣಸೆ ಹಣ್ಣು ಕುಯ್ಯೋಕೆ ಬಿಡ್ತಿಲ್ಲ, ಬೆರ್ಸಾಡ್ತಿದ್ರು, ಆದರೂ ಒಕ್ಕತ್ತು ಕುಯ್ತಿದ್ವಿ. ಒಂಥರ ಸ್ಕೂಲ್ ಡೇಸ್ ಐತಲ್ಲ, ಮರೆಯಲಾಗದ. ಅದು ಪ್ರೈಮರಿ ಸ್ಕೂಲ್ನ ಸಾಯೋ ತನಕ ಮರೆಯೋಂಗಿಲ್ಲ. ಮತ್ತು ಹೈಸ್ಕೂಲ್ ಅವೆಲ್ಲ ಓಕೆ, ಆದರೂ ಪ್ರೈಮರಿ ಸ್ಕೂಲ್ ಐತಲ್ಲ, ಪ್ರೈಮರಿ ಸ್ಕೂಲಷ್ಟು ಮಜಾ ಎಂಜಾಯ್ ಮಾಡೋದು ಅದು ಆ ಏಜಲ್ಲಿ ನಮಗೆ ಗೊತ್ತೇ ಇರಲ್ಲ. ಸೂಪರ್, ಹಾಗೆ ಇರ್ಬೇಕು, ದೊಡ್ಡನೇ ಆಗಬಾರ್ದು ಅಂತ ಈಗ ಅನಿಸ್ತಿದೆ. ಸಖತ್ ಎಂಜಾಯ್ ಮಾಡಿದ್ವಿ ಮಾತ್ರ ಪ್ರೈಮರಿ ಸ್ಕೂಲಲ್ಲಿ. ಆಟ ಆಡೋದು, ಹಿಡಿಯಾಟ, ಕಬಡ್ಡಿ, ಖೋ ಖೋ, ಬಚ್ಚೆ ಆಟ, ಬಳೆ, ಸೆಟ್ಟಾಟ, ಕಲ್ಲಾಟ, ಅಯ್ಯೋ ದೇವರೇ, ಮೈಸೂರು ಮಲ್ಲಿಗೆ. ಆ ದಿನಗಳು ಇವಾಗ ನೆನಪು ಮಾತ್ರ. ಈಗಿನ ಮಕ್ಕಳು ಎಷ್ಟೊತ್ತು ನೋಡ್ರು ಮೊಬೈಲ್, ಏನು ಆಡ್ತಾವ್ರಿ ತೆಗಿರತ್ತ. ನಂಗೆ ಈಗಲೂ ಆಡೋಣ ಅನ್ಸುತ್ತೆ, ಯಾರು ಸಿಕ್ಕರೆ ಊರಿಗೆ ಹೋದರೆ ಎಲ್ಲ ಒಟ್ಟಾಕೊಂಡು ಆಡೋಣ ನಮ್ಮ ಮನ್ಸು ಬರ್ತದೆ. ಈ ಹುಡುಗರ ಆಟಗಳು ನೋಡಿದ್ರೆ ಹೋಗ್ಲಿ ಬಿಡಿ, ಏನು ಮಾಡೋಂಗಿಲ್ಲ. ಈಗಿನ ಜನ್ರೇಷನ್ ಹಂಗಿದೆ, ಕಂಪ್ಯೂಟ್ರ್ ಈಗ. ಹಾಗಾಗಿ ನಾವೇನು ಮಾಡೋಕ್ಕಾಗಲ್ಲ, ಅಷ್ಟು ಮುಂದುವರೆದಿದೆ, ಏನು ಪ್ರಯೋಜನ ಇಲ್ಲ ಮುಂದುವರೆದ್ರು. ಚಲೋ ಬಾಯ್. ಕತೆ ಹೊಡಿತಿದ್ದೀನಂತ ಮತ್ತೆ ನೀವು ನಂಗೆ ಬೈಕೊಂಡಿರ. ಮೆಮೊರಿ ಇವೆಲ್ಲ ಮರೆಯಲಾಗದ ಸವಿ ನೆನಪುಗಳು. ಸವಿ ಸವಿ ನೆನಪು, ಸಾವಿರ ನೆನಪು.
ಸಾವಿರ ಕಾಲಕ್ಕೂ ಸವಿಯದ ನೆನಪು ಎಂಥ ಹಾಡು ನೋಡಿ. ಬಾಯ್. ಹಾಯ್ ಫ್ರೆಂಡ್ಸ್, ಊಟ ಅಂತೂ ಆಯಿತು. ಆ್ಯಕ್ಚುಲಿ ನಮ್ಮನೇಲಿ ಇವತ್ತು ಊಟಕ್ಕೇನು ಗೊತ್ತಾ, ಅದು ಏನದು ಸಾಸಿವೆ ಕಾಳಿನ ಸೊಪ್ಪು ಬರುತ್ತಲ್ಲ, ಸರ್ಸುಕ ಎಂಥದ್ದು ಅಂತಾರಪ್ಪ ಇಲ್ಲಿ. ಫಸ್ಟ್ ಟೈಮ್ ನಾನು ತಿಂದಿರೋದು. ಒಂಥರ ಕೈಯ ಇರುತ್ತೆ ಅನಿಸುತ್ತೆ, ಅಷ್ಟು ಗೊತ್ತಾಗಿಲ್ಲ. ನಾನು ಮಾಡಲಿಲ್ಲ, ನಮ್ಮ ಮನೆಯವ್ರು ಮಾಡಿದ್ರು. ನಂಗೆ ಅದು ಮಾಡೋಕ್ಕೂ ಬರಲ್ಲ. ಫಸ್ಟ್ ಟೈಮ್ ನಾನು ನೋಡಿರೋದು ಆ ಸೊಪ್ಪನ್ನ, ಅವರೇ ಮಾಡಿದರು. ಹಾಂ ಹಾಂ ಆಯಿತು, ಟಾಟಾ ಮಾಡ್ತೀನಿ. ಹಾಂ, ಚೆನ್ನಾಗಿತ್ತು ಅದು. ಸಾಸಿವೆ ಅಂದರೆ ಅದು ಸ್ವಲ್ಪ ಕಹಿ ಅಲ್ಲ, ಸೊಪ್ಪು ಸ್ವಲ್ಪ ಕಹಿಯ, ಗೊತ್ತಾಗಲಿಲ್ಲ. ಅದಕ್ಕೆ ಸ್ವಲ್ಪ ಆನಿಯನ್ ಲೀವ್ಸು ಅದು ಇದು ಹಾಕಿ ಏನಾರ ಮಾಡಿದ್ರಪ್ಪ. ನಾನು ಚಪಾತಿ ಮಾಡ್ತಿದ್ದೆ, ಅವರು ಅದನ್ನು ಮಾಡ್ತಾಯಿದ್ರು. ಚೆನ್ನಾಗಾಗಿತ್ತು, not bad. ಊಟ ಒಂದು ಸೆಕೆ ಮಾರ್ರೆ ಇಲ್ಲಿ. ಮೋಸ್ಟ್ಲಿ ಮಳೆ ಬರಲ್ಲ, ಮೋಡನೂ ಆಗಲ್ಲ. ಸೆಕೆ ಅಂದರೆ ಒಂಥರ ಸೂರ್ಯ ಕಣ್ಣಿಗೆ ಕಾಣಲ್ಲ, ಮೋಡ ಆಗಿದ್ದು ಕಾಣಲ್ಲ. ಸೆಕೆ ಮಾತ್ರ ತಡ್ಕೊಳಕ್ಕಾಗ್ತಿಲ್ಲ. ಅದು ಇಂಥ ಚಳಿಗಾಲದಲ್ಲೂ ಎಷ್ಟು ಸೆಕೆ ಆಗ್ತಿದೆ, ರಾತ್ರಿ ಎಲ್ಲ ಸೆಕೆ ಅನ್ಸೋದೇ ಇಲ್ಲ ಚಳಿಗಾಲ ಅಂತ. ಫಸ್ಟ್ ಒಂದೆರಡು ದಿನ ಅನಿಸ್ತು, ಈಗ ಅನಿಸ್ತಾ ಇಲ್ಲ. ಅವ್ನು ನೋಡಿ ಎಂಚಿನ ಒಣಗಿಸ್ಬಾ ಹೋಗು. ಬಟ್ಟೆ ಒಣಗ್ಸಕ್ಕಂತ ಸಾಕ್ಸ್ ಇಟ್ಕೊಂಡಿದ್ದೆ, ಸಾಕ್ಸ್ ಹೊತ್ಕೊ ಬಂದ. ಛೀ, ಎಷ್ಟು ಗಂಧ ಹುಡುಗ ನೀನು. ಛೀ, ಬೈಗೆ ಹಾಕ್ಬೇಡ. ದಾದ ಅಲ್ಲ, ಒಣಗಿಸ್ಬಾ ಹೋಗು, ಒಣಗ್ಸು ಹೋಗೋದು ನಲ್ಲಿ. ಮುಗೀತದ್ರ ಕತೆ, ಆ ಸಾಕ್ಸಿನ ಕತೆ ಮುಗೀತು. ಒಣಗಿಸ್ಬಾ ಹೋಗ್ ಮಗನೇ. ಥೋ ಥೋ ಥೋ, ಒಣಗಿಸ್ಬಾರ, ಒಣಗಿಸ್ಬಾ ಹೋಗು. ಊಟ ಆಯಿತು, ಈಗ ಬಿಗ್ ಬಾಸ್ ನೋಡಬೇಕು. ಒಂದು 10 ನಿಮಿಷ ನೋಡಿ ಇಟ್ಟಿದ್ದೀನಿ, ಇನ್ನು ನೋಡೋದು ಬಾಕಿ ಇದೆ. ಆ್ಯಕ್ಚುಲಿ ಒಂಥರ ಚೆನ್ನಾಗಿದೆ. ಈಗ ಎರಡೆರಡು BTV ಮತ್ತು ಇದು DDTV, Dhool Dhamaka TV batch ಆಗಿದೆ, ಎರಡು ವಿಂಗಡ ಆಗಿದೆ. ಒಂಥರ ಚೆನ್ನಾಗಿದೆ. ಆ್ಯಕ್ಚುಲಿ ಗೌತಮಿನ ಮಂಜು ಕಳಪೆ ಅಲ್ಲ ಅಂಥೇಳಿ ಡಿಫೆಂಡ್ ಮಾಡ್ಕೊಳ್ತಾರಲ್ಲ, ಸಖತ್ತಾಗಿ ಬಾರ್ದ ಮಾರ್ರೆ. ಏನಾರಾಗಲಿ ಫ್ರೆಂಡ್ಶಿಪ್ಪಲ್ಲೂ ಚೆನ್ನಾಗಿ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ಕೊಂಡ. ಆಮೇಲೆ ಚೈತ್ರ ಕುಂದಾಪುರ ಪಾಪ ಮೋಕ್ಷಿತಂಗೆ ಕಳಪೆ ಆಗಿದ್ದು ಕೊಟ್ಟಿರೋದು ಚೈತ್ರಂಗೆ. ಮೋಕ್ಷಿತಂಗೆ ಏನು ಮಾತಾಡ್ಬೇಕಂತಲೇ ಗೊತ್ತಾಗಿಲ್ಲ. ಅದು ಅವ್ರದ್ದು ಅವ್ರದ್ದು ಅಂತ ಹೇಳ್ಕೊಂತ ಹೇಗೋ ಪಾಪ ಏನೇನೋ ಮಾತಾಡಿ ಬಂದು. ನೋಡ್ಬೇಕಿನ್ನು ಏನಾಗುತ್ತೆ ಅಂತ. ನಿನ್ನೆ ಎಪಿಸೋಡ್ ಇಷ್ಟು ನೋಡಿದ್ದೀನಿ, ಈಗ ನೋಡೋ ಪ್ರೋಮೋ ನೋಡಿದೆ. ನಾಮಿನೇಟ್ ಮಾಡೋದಿತ್ತು, ಎಲ್ಲರೂ ತಗೊಂಡೋಗಿ ಮಂಜುಗೆ ಹಾಕ್ಬಿಟ್ಟಿದ್ರಪ್ಪ. ನಂಗೆ 100% ಹೊರತು ಮಂಜು ಹೋಗಲ್ಲ ಅಂತ. ಆ್ಯಕ್ಚುಲಿ ಅವ್ನು ಒಳ್ಳೆ ಕಂಟೆಸ್ಟೆಂಟ್, ಯಾರಿಗೂ ಗೊತ್ತಾಗ್ತಿಲ್ಲ ಅವನು ಮಾತಾಡೋ ವೇನಲ್ಲಿ. ಹಂಗಾಗಿ ಅವನು ಸೀದಾ ಸೀದಾ ಮಾತಾಡಿ ಒಂಥರ ಟಾರ್ಗೆಟ್ಮೆಂಟ್ ಒಂಥರ ಚುಚ್ಚೋ ಥರ ಮಾತಾಡ್ತಾನೆ. ಹಂಗಾಗಿ ಸ್ವಲ್ಪ ಹಂಗೆ ಅನಿಸುತ್ತೆ. ಬಟ್ ಆಟ ಚೆನ್ನಾಗಿ ಆಡ್ತಾನೆ, ಜೋರಿದ್ದಾನೆ. ಚಲೋ, ಉಳಿದಿದ್ದೆಲ್ಲ ನೋಡ್ಕೊ ಬರ್ತೀನಿ. ನಿನ್ನೆದೆಲ್ಲ ನೋಡಿಲ್ಲ ಇನ್ನು, ಏನು ಕತೆ ಆಗಿದೆ ಎಲ್ಲ ಒಂದು ಸ್ವಲ್ಪ ಕಣ್ಣಾಯಿಸ್ಕೊ ಬರ್ತೀನಿ. ಓಕೆನಾ? ಮತ್ತೆ ಸಿಗ್ತೀನಿ, ಬಾಯ್.
ಹಾಯ್ ಹಾಯ್, ಮಸ್ತಿ ಮಸ್ತಿ ಆ ಸಂದಿಲ್ ಹೋಗೋಕೆ ಕೂತ್ಕೊಂಡ ನೋಡಿ. ಸಾಕು ಸಾಕು ಸಾಕಂತ. ಹಾಂ, ನಮ್ಮ ಮನೆಯಲ್ಲೊಂದು ಪುಟ್ಟ ನಾಯಿ ಮರಿ ಇತ್ತು. ಮಸ್ತಿ ಮಾಡ್ತಾನೆ ಸ್ವಲ್ಪ ಅಲ್ಲ. ಅಯ್ಯೋ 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 ದೇವ್ರೆ ನೋಡಿ, ಅವನು ಆ ಥರ ಮಸ್ತಿ ಮಾಡೋಕ್ಕೋಗಿ ಇಲ್ಲಿರೋ ಒಂದು ಬೆಂಡೆ ಇಲ್ಲ ತಲೆಯಲ್ಲಿ, ಅಷ್ಟು ಉಳ್ಳಾಡಿ ಈ ಬೆಡ್ಡಲ್ಲಿ ಅವಸ್ಥೆ ಮಾಡಿಟ್ಟಾನೆ. ಫ್ರೆಂಡ್ಸ್, ನನ್ನ ಮಗನ ಪಾಪ ಮನೇಲಿದೆ ಇದು ಬೇಜಾರಾಗಿರುತ್ತೆ ಅಂತ ತಿನ್ನೋಕ್ಕೆಲ್ಲ ಇದಾವೆ ಐಟಮು, ಆಮೇಲೆ ಬೋರ್ ಹೊಡೆದಿದೆ. ಅದಕ್ಕೆ ಅವನಿಗೀಗ ಈರುಳ್ಳಿ ಬೋಂಡ ಮತ್ತು ಆಲೂಗಡ್ಡೆ ಬೋಂಡ ಮಾಡಿಕೊಡೋಣ ಅಂತ evening snacks ಮಾಡ್ತಾ ಇದ್ದೀನಿ. ಇನ್ನು ಕಲಿಸ್ತಾ ಇದ್ದೀನಿ, ಮಾಡಿಲ್ಲ. ಕಲಸಿ ಪಾಪ ನೀವು ಏನಾದ್ರು ಒಂದು ಹೊಸ ಟೇಸ್ಟ್ ಬೇಕಲ್ಲ, ಅದೇ ಅನ್ನ ಸಾರು ತಿನ್ನು, ಬೇಳೆ ಸಾರು ಅದೇ ಎಲ್ಲ ತಿನ್ನು ಅಂದರೆ ಬೋರಲ್ಲ. ಸ್ವಲ್ಪ ನಮಗೂ ಬಾಯಿ ಕೇಳುತ್ತೆ ಏನಾದ್ರು ತಿನ್ನೋಕ್ಕೆ. ಎಲ್ಲರಿಗೂ ಸೇರಿಸಿ ಮಾಡ್ತಾಯಿದ್ದೀನಿ ಈರುಳ್ಳಿ ಬೋಂಡ, ಬಜ್ಜಿ, ಪಕೋಡ. ಓಕೆನಾ? ಮತ್ತು ಈರುಳ್ಳಿ ಪಕೋಡ ರೆಡಿ ಆಗ್ತಿದೆ. ಇಲ್ಲಿ ನೋಡಿ, ಒಂದೆರಡು ಉತ್ತನ ಬೇಡ ಬಿಡು, ಇವೆಲ್ಲ ಬೇಡ ನಿಮಗೆ. ಏನಾರು ಮಾಡೋಕ್ಕೆ ಬಿಡ್ತಾನೆ ಅನ್ಕೊಂಡಿದ್ದೀರಾ? ಎಲ್ಲ ಕೈ ಹಾಕೋದು. ತಗ ನಿನ್ನ ಲೋಟ ತಗೊಂಡು ಹೋಗು. ಹ್ಞೂ ಹ್ಞೂ ಬೇರೆ ಬಿಟ್ಟ ಬಿಡಲ್ಲ ರೀ, ಎಲ್ಲ ಬಂದು ಎಳಿತಾನೆ. ಗ್ಯಾಸ್ ಹತ್ರ ಹೆದರಿಕೆನೇ ಆಗುತ್ತೆ, ಎಲ್ಲ ಎಳ್ದು ಎಳ್ದು ಹಾಕಷ್ಟೊತ್ತಿಗೆ ಸಾವಾಸಲ್ಲ ಅನಿಸುತ್ತೆ. ಇದು ಗ್ಯಾಸ್ ಹತ್ರ ಬಿಟ್ಕೊಳ್ಳೋದೇ ಇಲ್ಲ ನಾನು. ಸ್ವಲ್ಪ ಎಣ್ಣೆ ಎಲ್ಲ ಇದ್ದಾಗ ಹೆದರಿಕೆ ಇಲ್ಲ ಎಷ್ಟಾದರೂ. ಪಾಪ ಹುಡುಗ ಅಂತ ಬೋಂಡ ಮಾಡಿಕೊಟ್ರೆ ತಗೊಂಡೋಗಿ ಬೆಡ್ ಮೇಲೆ ಅಲ್ಲಿ ಇಲ್ಲಿ ಬಿಸಾಡ್ತಾನಲ್ರಿ, ಒಂಚೂರು ತಿನ್ನಲಿಲ್ಲ ನೋಡಿ. ಆಟೋ ಸಾಮಾನು ಇಡೀ ಮನೆ ತುಂಬ ಆಟೋ ಸಾಮಾನು, ಏನೂ ತಿನ್ನಲಿಲ್ಲ. ಸುಮ್ಮನೆ ಮಾಡಿದಷ್ಟೇ ಅವನ ಹೆಸರು ಹೇಳ್ಕೊಂಡು. ಒಂಚೂರೆಲ್ಲ ಒಂದು ಬೈಟ್ ತಿಂದ ಅಷ್ಟೇ, ಯಾಕೋ ಇಷ್ಟ ಆಗಲಿಲ್ಲ ಏನೋ. ಸ್ವೀಟ್ ಆಗಿದ್ರೆ ಹೋಗ್ತಿತ್ತು, ಅದು ಸ್ವೀಟ್ ಇಲ್ಲಲ್ಲ, ಹಂಗಾಗಿ ಅಷ್ಟಕ್ಕಷ್ಟೇ. ಜಿ ಜಿ ಹ್ಞೂ ಹ್ಞೂ ಏನೇ ಮಾತಾಡ್ಸು. ಆ ಕರೀರಿ. ಆ ಸ್ವಸ್ತಿಕು. ಹಾಂ, ನೋಡಿದ್ರ ಮಗನೇ ಮಗನೇ. ಹಾಂ, ಇಷ್ಟೇ. ಅವನು ಜಿಂಕೆ ಮರಿ ನಮ್ಮನೇದು. ಕಾಫಿ ಮಾಡೋಣದ ಹಾಲು ಬಿಸಿಗಿಟ್ಟಿದ್ದೀನಿ. ಇವನಂತೂ ಹಾಲು ಕುಡಿಯಲ್ಲ, ಎಷ್ಟು ಸರ್ಕಸ್ ಮಾಡಿದ್ರು ಅಷ್ಟೇ. ನಾವು ಸರ್ಕಸ್ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಬೇಕಾದರೆ ಕುಡಿತಾನೆ, ಬೇಡಾದರೆ ಇಲ್ಲ, ಆ ಥರ ಆಗ್ಬಿಟ್ಟಿದ್ದೀನಿ ಈಗ.
ಫೋಟೋ ತೆಗಿತಿದ್ದೇನಂತ ಎಷ್ಟೆಲ್ಲ ನಾಟಕ ಮಾಡ್ತಿದ್ದ ಗೊತ್ತೇನು? ನನ್ನ ಮಗ ನನಗಿಂತ ಬೆಳಗದ, ನಾನು ಇಷ್ಟು ಕರ್ರಗೆ ಕಾಣ್ತಿದ್ದೀನಿ. ಮಗ ಹೀರೋ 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 ಮಾಡ್ತೀನಿ ನಾನು. ಇಲ್ಲಿ ನೋಡಿ, ತಲೆಗೆ ಎಣ್ಣೆ ಹಾಕಿನಲ್ಲ, ಹೆಂಗೆ ಮಾಡ್ತಿದ್ದಾನಂತ ತೋರಿಸ್ತೀನಿ ತಡೀರಿ. ಹೋಯ್, ಏನಿದು ನಿಮ್ಮ ಅವಾಂತರ? ಅಕ್ಕಿ ಡ್ರಮ್ ತಂದ್ಕೊಂಡು ಓಪನ್ ಮಾಡುವಂಥ ದಿನ ಇದೇ ಹಾಡಿ ಒಂದು. ಫ್ರೆಂಡ್ಸ್ ನೋಡಿ ಇಲ್ಲಿ ಅವ್ರ ಅಪ್ಪ ಬರ್ತಾ ಒಂದು ಬಲೂನ್ ತಂದರೆ ಏನಿಲ್ಲ, ಅವನಿಗೆ ಹಿಡಿಯೋಕ್ಕಾಗ್ತಾ ಇಲ್ಲ, ಒಂದು ತುತ್ತು ಊಟನೂ ಮಾಡ್ತಾ ಇಲ್ಲ. ಆಟ ಆಡೋದ್ರಲ್ಲೇ ಅದಾನೆ ಫುಲ್. ಹಾಂ, ಮೇಲೆ ಹಾರಿಸು ಮಗನೇ, ಹಾಕ್ಸು, ಹಿಂಗೆ ಮಾಡು. ಹಾಂ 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 ಹಾಂ. ಅದು ಎಷ್ಟೊತ್ತ ಗೊತ್ತಿಲ್ಲ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಡಮ್ ಅಂದರೆ ಸರಿಯಲ್ಲ. ತಂದು 5 ನಿಮಿಷಕ್ಕೆ ಈ ಪರಿಸ್ಥಿತಿ. ನಾನು ಆ ಕಡೆ ಹೋಗಿ ವಿಡಿಯೋ ಮಾಡಿ ಈ ಕಡೆ ಬರೋದ್ರೊಳಗೆ ಇಲ್ಲ ಡಮ್ಮ. ಇಲ್ಲಿ ನೋಡಿ ಇಲ್ಲಿ ಎಂತಾಯ್ತಾ? ಎಂತಾಯ್ತು? ಬಲೂನು ಒಡೆದೋಯ್ತಾ? ಢಮ್ ಅಂತ ಢಮ್ ಅಂತ ಹೋಯ್ತಾ ಒಡೆದು? ಹ್ಞೂ.